ನಮಸ್ಕಾರ. ನಾವು ಸದಸ್ಯರ ಪ್ರೊಫೈಲ್ನಲ್ಲಿ ಮೋರ್ ಡೀಟೇಲ್ಸನ್ನು ನೋಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲಿಗೆ ಇಲ್ಲಿ ಪ್ರೈಮರಿ ಲೈವ್ಲಿಹುಡ್ ಆ್ಯಕ್ಟಿವಿಟೀಸ್ ಅಂದರೆ ಅವರು ಜೀವನೋಪಾಯ ಚಟುವಟಿಕೆ ಏನು ಮಾಡ್ತಾ ಇದ್ದಾರೆ, ಪ್ರೈಮರಿ ಜೀವನೋಪಾಯ ಚಟುವಟಿಕೆ ಏನು ಅಂತ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಡ್ರಾಪ್ ಡೌನಲ್ಲಿ ಇಷ್ಟೆಲ್ಲ ಆಪ್ಷನ್ಗಳು ಕಾಣ್ತವೆ. ಅದರಲ್ಲಿ ಒಂದನ್ನು ಅವರ ಪ್ರೈಮರಿ ಲೈವ್ಲಿಹುಡ್ ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಸೆಕೆಂಡರಿ ಲೈವ್ಲಿ ಲೈವ್ಲಿಹುಡ್ ಆ್ಯಕ್ಟಿವಿಟಿ, ಅದ್ರ ಜೊತೆಗೆ ಬೇರೆ ಏನಾದರೂ ಅವರು ಕಸುಬನ್ನು ಮಾಡ್ತಾಯಿದ್ರೆ, ಕೆಲಸವನ್ನು ಮಾಡ್ತಾಯಿದ್ರೆ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಟರ್ಷರಿ ಲೈವ್ಲಿಹುಡ್ ಆ್ಯಕ್ಟಿವಿಟಿ, ಮೂರನೇ ಜೀವನೋಪಾಯ ಚಟುವಟಿಕೆ ಯಾವುದೂ ಇಲ್ಲ, ನೋ ಟರ್ಷರಿ ಲೈವ್ಲಿಹುಡ್ ಅಂತ ಹಾಕಬೇಕು. ನಂತರ ಪೋಸ್ಟ್ ಆ್ಯಂಡ್ ಡೆಸಿಗ್ನೇಷನ್, ಆ ಸದಸ್ಯರು ಆ ಸಂಘದಲ್ಲಿ ಏನು ಅವರ ಡೆಸಿಗ್ನೇಷನ್, ಅವರ ರೋಲ್ ಏನು, ಅಧ್ಯಕ್ಷರ, ಕಾರ್ಯದರ್ಶಿನೋ ಅಥವಾ ಮೆಂಬರ್ ಆಗಿದ್ದಾರೋ ಅಥವಾ ಈ ಥರ ಏನು ಯಾವುದಾದ್ರೂ ಅವರ ಡೆಸಿಗ್ನೇಷನ್, ಅವರು ಏನಾಗಿದ್ದಾರೆ ಆ ಸಂಘದಲ್ಲಿ ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಅಧ್ಯಕ್ಷರು ಅಂತ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಸ್ಟೇಟಸ್ ಆ್ಯಕ್ಟಿವ್ ಇರುತ್ತೆ. ನಂತರ ಯಾವ ದಿನಾಂಕದಿಂದ ಅವರು ಅಧ್ಯಕ್ಷರಾಗಿದ್ದಾರೆ ಅದನ್ನು ನಾವು ದಿನಾಂಕವನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಂತರ ಟು ಡೇಟ್ ಅದು ನಾವು ಆಯ್ಕೆ ಮಾಡ್ಕೊಳ್ಳೋದಿಲ್ಲ, ಯಾಕೆ ಅಂತೇಳಿದರೆ ಅವರು ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ, ಇನ್ನೂ ಕೂಡ ಅವರು ಅಧ್ಯಕ್ಷರಾಗಿದ್ದಾರೆ ಆದ್ದರಿಂದ. ನಂತರ ಬರುವಂಥದ್ದು ಸಿಗ್ನೇಟ್ರಿ, ಅವರು ಅಧ್ಯಕ್ಷರಾಗಿರೋ ಕಾರಣ ಅವರಿಗೆ ಸಹಿ ಮಾಡುವ ಅಧಿಕಾರ ಇದೆ. ಸೊ ಸಿಗ್ನೇಟ್ರಿ ಎಸ್ ಕೊಡಬೇಕು. ಇನ್ಸುರೆನ್ಸ್, ಅವರು ಸಂಘದಲ್ಲಿ ಅವರು ಇನ್ಸುರೆನ್ಸ್ ಮಾಡಿದರೆ ಅದನ್ನು ಎಸ್ ಕೊಡಬೇಕು. Is member A cadre ಅಂದರೆ ಆ ಸದಸ್ಯರೇನಾದರೂ ನಮ್ಮಲ್ಲಿ ಬು ಎಂ ಬಿ ಕೆನೋ ಎಲ್ ಸಿ ಆರ್ ಪಿನೋ ಏನಾದರೂ ಕೇಡರ್ ಆಗಿದ್ದಾರೆ ಅಂತ ಸೆಲೆಕ್ಟ್ ಮಾಡಬೇಕು. ಎಸ್ ಕೊಟ್ಟು ಈ ಮೂರು ಡೀಟೇಲ್ಸ್ನ ನಂತರ ಅವರು ಅದನ್ನು ಎಂಟ್ರಿ ಮಾಡಲಿಕ್ಕೆ ಆಪ್ಷನ್ ಬರುತ್ತೆ. ಇದನ್ನು ಮಾಡಿ ಸೇವ್ ಕೊಡಬೇಕು. ಸೇವ್ ಕೊಟ್ಟಾಗ ಇಲ್ಲಿ ಇನ್ಸುರೆನ್ಸ್ ಡಿಸ್ ಡೀಟೇಲ್ಸ್ ನಾವು ಎಸ್ ಕೊಟ್ಟಿರೋ ಕಾರಣ ಇಲ್ಲಿ ನಮಗೆ ಎಂಟ್ರಿ ಮಾಡೋದಕ್ಕೆ ಆಪ್ಷನ್ ಬರುತ್ತೆ, ಪೇಜ್ ಬರುತ್ತೆ. ಇಲ್ಲಿ ನಾವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಇನ್ಸುರೆನ್ಸಲ್ಲಿ ಅವರ ಇನ್ಸುರೆನ್ಸ್, ಅವ್ರು ಯಾವ ಇನ್ಸುರೆನ್ಸ್ ಮಾಡ್ಕೊಂಡಿದ್ದಾರೆ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅದರ ವ್ಯಾಲಿಡಿಟಿ ಎಷ್ಟು, ಅದರ ವ್ಯಾಲಿಡಿಟಿ ಡೇಟನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೇವ್ ಸೇವ್ ಮಾಡಿದಾಗ ನಮ್ಮ ಡಾಟಾ ಸೇವ್ ಆಗಿದೆ. ಸೊ ಇಲ್ಲಿ ನಮಗೆ ಇನ್ಸೂರೆನ್ಸ್ ಡೀಟೇಲ್ಸ್ ಬರುತ್ತೆ. ನೆಕ್ಸ್ಟಿನ ಪೇಜ್, ಮುಂದಿನ ಪೇಜ್ ಕೇಡರ್ ಡೀಟೇಲ್ಸ್. ನಾವು ಕೇಡರ್ ಎಸ್ ಅಂತ ಕೊಟ್ಟಿರೋ ಕಾರಣ ಇಲ್ಲಿ ನಾವು ಅವ್ರು ಏನಾಗಿದ್ದಾರೆ, ಕ್ಯಾ ಯಾವ ಕೇಡರ್ ಆಗಿದ್ದಾರೆ ಅಂತ ನಾವು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಫೈನಾನ್ಷಿಯಲ್ ಇನ್ಕ್ಲೂಷನು ತೊಗೊಂಡಿದ್ದೀವಿ, I B C B ಇದೆ, ಲೈವ್ಲಿಹುಡ್ ಇದೆ, ಏನಿದೆ, ಏನಾಗಿದ್ದಾರೆ ಅವರು ಅದನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂದರೆ ಏನು, ಬ್ಯಾಂಕ್ ಸಖಿ. ಸೊ ಜಾಯ್ನಿಂಗ್ ಡೇಟ್, ಅವ್ರು ಯಾವಾಗ ಜಾಯ್ನ್ ಆಗಿದ್ದಾರೆ ಅದನ್ನು ನಾವಿಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಲೀವಿಂಗ್ ಡೇಟ್ ಇಲ್ಲ, ಯಾಕೆಂದರೆ ಅವರು ರನ್ನಿಂಗಲ್ಲಿದ್ದಾರೆ, ಇನ್ನೂ ಕೂಡ ಕೇಡರ್ ಆಗಿರೋದ್ರಿಂದ ಸೇವ್ ಮಾಡಿ ಓಕೆ. ಸೊ ಇಲ್ಲಿ ನಾವು ನೆಕ್ಸ್ಟ್ ಕೊಟ್ಟಾಗ ಈ ಥರ ಬರುತ್ತೆ. ಇಲ್ಲಿ ನಾವು ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಿರೋ ಡೀಟೇಲ್ಸನ್ನು ವೆರಿಫೈ ಚೆಕ್ ಮಾಡಿಕೊಂಡು ಓಕೆ ಕೊಟ್ಟು ಕನ್ಸೆಂಟ್ ಓಕೆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದಾದ ನಂತರ ಮೆ ಅನದರ್ ಮೆಂಬರ್ ಆ್ಯಡ್ ಮಾಡೋಕ್ಕೆ ಕೊಟ್ಟರೆ ಇಲ್ಲಿ ನಾವು ಎಂಟ್ರಿ ಮಾಡ್ಕೊಂಡು ಹೋಗ್ತೀವಿ. ಧನ್ಯವಾದಗಳು.